ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಬನ್ನಿ sree gandada gudi ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ಆರ್ಯ ಊಟಕ್ಕೋಸ್ಕರ ಕಾಯ್ತಾ ಇರಬೇಕಾದ್ರೆ 8 ಗಂಟೆಗೆ ನಿನಗೆ ಬ್ರೇಕ್ಫಾಸ್ಟ್ಗೆ ಹೇಳಿದ್ದು. ಈ ಕಡೆ ದಾಸ್ ಹೇಳ್ತಾನೆ, ಆರ್ಯ ಅವರು ಆಗಲೇ ಬಂದರು, ನೀನು ಲೇಟು. ಆರ್ಯ ಹೇಳ್ತಾನೆ, ಯುನೋ ದಾಸ್, ಆಸ್ಟ್ರೇಲಿಯಾ ಅಷ್ಟು ಡೆವಲಪ್ ಆಗಿರೋದು ಯಾಕೆ ಗೊತ್ತಾ? ಅಲ್ಲಿ ಎಲ್ಲನೂ ಟೈಮಿಗೆ ನಡೆಯುತ್ತೆ. Time is money. Time waste ಮಾಡೋದು ಕಂಡ್ರೆ ನನಗಾಗಲ್ಲ. ಟೈಮ್ ಸೆನ್ಸನ್ನು ಮೇಂಟೈನ್ ಮಾಡು ನೀನು ಮೊದಲು ಅಂತ ಹೇಳ್ತಾನೆ. ಆರ್ಯ ಅವ್ರ ತಾಯಿ ಹೇಳ್ತಾಳೆ, ಆರ್ಯ ಚಂದ ನನಗಿದೆಲ್ಲ ವಸ್ತು ಕಣೋ, ಹೋಗ್ತಾ ಹೋಗ್ತಾ ರೂಢಿ ಮಾಡ್ಕೊಳ್ತಾಳೆ, ನೀನು ಕುತ್ಕೊಳ್ಳಮ್ಮ. ಚಂದನ ರಾತ್ರಿ ನಿದ್ದೆ ಚೆನ್ನಾಗಾಯ್ತಾ ಅಂತ ಹೇಳಿದಾಗ ಚಂದು ಹೇಳ್ತಾಳೆ ಹ್ಞೂ ಅಂತ. ಚಂದನ ಹೇಗೆ ಮಾಡಿದ್ರು ಅವಳಲ್ಲೇ ತಪ್ಪು ಕಂಡುಹಿಡಿಯೋದೇ ಮಾಡ್ತಾ ಇರ್ತಾನೆ ಆರ್ಯ. ಹಾಗೆ ಇಡ್ಲಿನ ಬಡಿಸ್ಕೊಂಡು ತಿಂತಾ ಇರ್ಬೇಕಾದ್ರೆ ಆರ್ಯ ಕೇಳ್ತಾನೆ, ಏನು ಮಾಡ್ತಾ ಇದೀಯ ಚಂದನ ನೀನು ಅಂತ ಹೇಳಿದಾಗ, ಏನು ಇಡ್ಲಿ ಅಂತ ಹೇಳಿದಾಗ, ಇಡ್ಲಿನೇ ನನಗದು ಗೊತ್ತು, ನೀನು ಸ್ಪೂನಲ್ಲಿ ತಿನ್ನಬೇಕಲ್ವ, ಅದೇನು ಕೈಯಲ್ಲಿ ತಿಂತೀಯಾ ಅಂತ ಕೇಳಿದಾಗ, ನನಗೆ ಕೈಯಲ್ಲೇ ಅಭ್ಯಾಸ ಇರೋದು ಅಂತ ಚಂದು ಹೇಳ್ತಾಳೆ. ಚಂದನ, ನಾನು ಹೇಳ್ತಾ ಇದ್ದೀನಿ, ಕೈಯಲ್ಲೆಲ್ಲ ತಿನ್ನೋ ಹಾಗಿಲ್ಲ, ಆಸ್ಟ್ರೇಲಿಯಾದಲ್ಲಿ ಅಸಹ್ಯ ಪಟ್ಕೋತಾರೆ ಗೊತ್ತಾಯ್ತಾ? ಅದೇನದು ಚಟ್ನಿ ಹಾಗೆ ಹಾಕೋತಾ ಇದೀಯಾ, ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡು, ಟೇಬಲ್ ಸೆನ್ಸ್ ಇಲ್ವಲ್ಲ ನಿನಗೆ ಅಂತ ಹೇಳ್ತಾನೆ. ಆಗ ಅವಳಿಗೆ ಹೇಳ್ತಿದ್ದನ್ನು ನೋಡಿ ಈ ಕಡೆ ದಾಸ ಹಾಗೆ ದಿವ್ಯಾ ಒಬ್ರಿಗೊಬ್ರು ಕೈಯಲ್ಲಿ ತಿನ್ನೋದನ್ನು ಬಿಟ್ಟು ಸ್ಪೂನಲ್ಲಿ ತಿಂತಾರೆ. ಆಗ ದಾಸ ಹೇಳ್ತಾನೆ, ನಮ್ಮ ಮನೇಲಿ ನಾವು ಸ್ಪೂನಲ್ಲೇ ತಿನ್ನೋದು ಅಂತ ಹೇಳ್ತಾನೆ. ಆಗ ಚಂದನನ ನೋಡಿ ಸುಮ್ಮನಾಗ್ಬಿಡ್ತಾನೆ. You know what ಚಂದನ, ನಿನಗೆ ಕಾರ್ ಓಡ್ಸೋಕೆ ಬರುತ್ತಾ ಅಂತ ಕೇಳಿದಾಗ ಇಲ್ಲ ಅಂತ ಚಂದು ಹೇಳ್ತಾಳೆ. ಹಾಗಾದರೆ ಆಸ್ಟ್ರೇಲಿಯಾದಲ್ಲಿ ಹೇಗೆ ಓಡಾಡ್ತೀಯ, ಏನಾರ ತೊಗೊಂಬರ್ಬೇಕು ಹಾಗೆ ಹಿಂಗೆ ಅಂದರೆ, ಹಾಗಾದರೆ ನಾನು ನಿನ್ನ ಕಾರ್ ಡ್ರೈವರಾ? ಸಾಧ್ಯನೇ ಇಲ್ಲ, ಫಸ್ಟ್ ನಿನ್ನ ಕಾರು ಡ್ರೈವಿಂಗ್ ಮಾಡೋದನ್ನು ಕಲಿ. ದಾಸ ಹೇಳ್ತಾನೆ, ನೀವು ಆಸ್ಟ್ರೇಲಿಯಾದಾಗೆ ಹೋಗುವಷ್ಟೊತ್ತಿಗೆ ನಾನು ನನ್ನ ತಂಗಿಗೆ ಡ್ರೈವಿಂಗ್ನ ಹೇಳ್ಕೊಡ್ತೀನಿ ಅಂತ ಆರ್ಯನ್ಗೆ ಹೇಳ್ತಾನೆ. ಇವರು ಡ್ರೈವಿಂಗ್ ಕಲಿಯೋದು ಸಾಧ್ಯನೇ ಇಲ್ಲ, ಡ್ರೈವಿಂಗ್ ಗೊತ್ತಿಲ್ಲ ಅಂದಮೇಲೆ ನಿನ್ನೆ ಆಕ್ಸಿಡೆಂಟ್ ಬಗ್ಗೆ ನೀನು ಹೇಗೆ ಅವನ ಪರ ವಹಿಸ್ಕೊಂಡು ಮಾತಾಡಿದೆ, ನನ್ನ ಹತ್ರ ಕ್ಷಮೆ ಕೇಳು ನೀನು ಅಂತ ಹೇಳ್ತಾನೆ. ಆಗ ಚಂದು ಹೇಳ್ತಾಳೆ, ಸಾರಿ ಅಂತ ಹೇಳ್ತಾಳೆ. ಚಂದನನಿಗೆ ಆರ್ಯ ಹೇಳಿದ ಬೇಜಾರಾಗಿ ಊಟ ಬಿಟ್ಟು ಹೊರಡೋಕ್ಕೆ ನೋಡ್ತಾಳೆ. ಆಗ ಚಂದನ, ಇದೇ ನನಗೆ ಇಷ್ಟ ಆಗಲ್ಲ, ನಾವೆಲ್ಲ ಕೂತ್ಕೊಂಡು ಇಲ್ಲಿ ಊಟ ಮಾಡ್ತಾ ಇಲ್ವಾ, ಕೆಳಗಡೆ ಕೂತ್ಕೊ ನೀನು ಅಂತ ಹೇಳಿ ಅವಳನ್ನ ಕೂರಿಸ್ತಾನೆ. ಆಗ ದಿವ್ಯಾ ಅವಳಿಗೆ ಸನ್ನೆಯಿಂದ ಸಮಾಧಾನ ಮಾಡ್ತಾಳೆ. ಈ ಕಡೆ ಆರ್ಯ ಒಂದು ಪಾರ್ಸಲ್ನ ಬುಕ್ ಮಾಡಿರ್ತಾನೆ, ಅದು ಬಂದಿರುತ್ತೆ. ಅದನ್ನು ಕೊಡೋಕ್ಕೆ ಅಂತ ಕೊರಿಯರ್ದವನು ಬಂದಾಗ ಹರಿಶ್ಚಂದ್ರ ಹೇಳ್ತಾನೆ, ಕೊಡಿ ಇಲ್ಲಿ ನಾನೇ ಕೊಡ್ತೀನಿ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ನಾನೇ ಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ. ತುಂಬ ಕಾಸ್ಟ್ಲಿ ಗಿಫ್ಟು, ಏನಾರ ಆದರೆ ಮತ್ತೆ ನಮ್ಮನ್ನು ಬೈತಾರೆ, ನಾನೇ ಕೊಡ್ತೀನಿ ಅಂತ ಹೇಳಿದಾಗ, ಏನು ಸರ್ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ, ನಾನು ನಿಮ್ಮ ಮನೇಲಿ ಕೆಲಸ ಮಾಡ್ತಾ ಇರೋದು, ಕೊಡಿ ನಾನು ಹೋಗಿ ಕೊಡ್ತೀನಿ ಅಂತ ಹೇಳಿದಾಗ, ಸರಿ ಆಯಿತು ಅಣ್ಣ ತೊಗೊಳ್ಳಿ ಅಂತ ಹೇಳಿ ಆ ಕೊರಿಯರ್ದನ್ನು ಆ ಬಾಕ್ಸ್ನ ಕೊಡ್ತಾನೆ. ಸರಿ ಅಂತ ಅದನ್ನು ತೊಗೊಂಡು ಹೋಗಬೇಕಾದ್ರೆ, ಅದನ್ನು ತೊಗೊಂಬರ್ಬೇಕಾದ್ರೆ ಕೆಳಗಡೆ ಬಿದ್ದುಬಿಡ್ತಾನೆ ಜಾರ್ಕೊಂಡು, ಅದು ಬಾಕ್ಸ್ ಕೆಳಗಡೆ ಬಿದ್ದುಬಿಡುತ್ತೆ. ಆಗ ಬಿದ್ದೋದ್ನಲ್ಲ ಅಂತ ಎಲ್ಲರೂ ಅಲ್ಲಿಗೆ ಬರ್ತಾರೆ.
ನಾನು ಬಿದ್ದಿದ್ದೀನಿ ಅನ್ನೋ ಥರ ಆ್ಯಕ್ಷನ್ ಮಾಡದೆ ಸುಮ್ಮನೆ ಡೀಸೆಂಟಾಗಿ ಮಲ್ಕೊಂಡಿರ್ತಾನೆ. ಆರ್ಯ ಅಲ್ಲಿಗೆ ಬರ್ತಿದ್ದ ಹಾಗೆ, ಏನೋ ಬಾಕ್ಸ್ ನೀನು ಯಾಕೆ ತರೋಕೆ ಹೋದ್ಯೋ, ನಿನ್ನ ಕೆಲಸ ಏನೋ ಇದು, ಅಯ್ಯೋ ಹಾಳು ಮಾಡಿಬಿಟ್ಟಲ್ಲೋ ಕಾಸ್ಟ್ಲಿ ಗಿಫ್ಟಿನ, ನಾನು ಯುರೋಪ್ನಿಂದ ತರಿಸಿದ್ದೆ, ಗೊತ್ತಾಗಲ್ವ ಈ ಕೆಲಸ ನೀನು ಯಾಕೆ ಮಾಡ್ತೀಯಾ ದಾಸ್, ಅದಕ್ಕೆ ನಾನು ಹೇಳಿದ್ದು ಈ ಕೆಲಸಕ್ಕೆಲ್ಲ ಇಟ್ಕೊಳಕ್ಕೆ ಹೋಗಬೇಡ ಅಂತ, ಹಿಂಗೆ ಮಾಡಿದ್ರೆ ಹೆಂಗೆ, ಮ್ಯಾನರ್ಸೇ ಇಲ್ವಾ ನಿನಗೆ ಅಂತ ಒಂದೇ ಉಸಿರಿಗೆ ಬೈಯೋಕ್ಕೆ ಶುರು ಮಾಡ್ತಾನೆ ಆರ್ಯ. ಆಗ ಹರಿಶ್ಚಂದ್ರ ಹೇಳ್ತಾನೆ, ಸರ್ ನಂಗೆ ಗೊತ್ತಾಗಲಿಲ್ಲ ಸರ್, ತೊಗೊಂಡು ಬಂದೆ, ಕಾಲು ಜಾರಿ ಬಿದ್ದುಬಿಟ್ಟೆ ಸರ್ ಅಂತ ಹೇಳ್ತಾನೆ. ಅಪ್ಪ ಸೊಂಟ ಕೈ ಹಿಡ್ಕೊಂಡು ಮೇಲೆ ಎತ್ಕೊಳ್ಳಿ ಸರ್, ನನಗೆ ತುಂಬ ಸೊಂಟ ನೋಯ್ತಾ ಇದೆ ಅಂತ ಹೇಳಿದಾಗ ಹಾಗೆ ನಿಂತ್ಬಿಡ್ತಾನೆ ಆರ್ಯ. ಆಗ ದಾಸ ಬಂದು ಅವನ್ನ ಎತ್ಕೊಳ್ತಾನೆ. ಇದನ್ನೆಲ್ಲ ನೋಡಿ ಚಂದನ ನಗ್ತಾ ಇರ್ತಾಳೆ. ಹರಿಶ್ಚಂದ್ರ ಬಿದ್ರೂ ಏನು ಬಿದ್ದೇ ಇಲ್ಲ ಅನ್ನೋ ಥರ ಆ್ಯಕ್ಷನ್ ಮಾಡ್ತಾ ಇರ್ತಾನೆ. ಈ ಕಡೆ ಮುತ್ತುನ ನೋಡೋಕ್ಕೆ ಬಂದಿರೋ ಹೆಣ್ಣಿನ ಕಡೆಯವರು ದಾರಿ ಮಧ್ಯದಲ್ಲಿ ನೀರು ಕುಡಿಯೋದಕ್ಕಂತ ಕಾರ್ ನಿಲ್ಸಿರ್ತಾರೆ. ಹುಡುಗಿ ತಾಯಿ ಹೇಳ್ತಾಳೆ, ರೀ ಇಲ್ಲಿ ಯಾರನ್ನಾರು ವಿಚಾರಿಸಿ ನೋಡಿ ಮುತ್ತು ಬಗ್ಗೆ ಏನು ಹೇಳ್ತಾರೆ, ಹುಡುಗನ ಬಗ್ಗೆ ತಿಳ್ಕೊಂಡ್ರೆ ನಮಗೂ ಹೆಲ್ಪ್ ಆಗುತ್ತಲ್ವ ಅಂತ ಹೇಳಿದಾಗ ಸರಿ ಇರು ಅಂತ ಹೇಳಿ ನೀರು ತೊಗೊಳೋ ಟೈಮಲ್ಲಿ ಕೇಳ್ತಾನೆ ಅಂಗಡಿದವನಿಗೆ. ಅಂಗಡಿಯವನಿಗೆ ಹೇಳ್ತಾನೆ, ಮುತ್ತು ಹೇಗೆ ಇಲ್ಲಿ ಒಳ್ಳೆ ಹುಡುಗನ ಅಂತ ಕೇಳಿದಾಗ ತುಂಬ ಒಳ್ಳೆ ಹುಡುಗ, ನೋಡಿ ಅಲ್ಲಿ ಅವ್ರ ದೊಡ್ಡಪ್ಪ ಬರ್ತಾ ಇದ್ದಾರೆ, ವಿಚಾರಿಸಿ ನೋಡಿ, ಅವ್ರ ಹತ್ರ ಸ್ವಲ್ಪ ಮಾಹಿತಿ ಸಿಗ್ಬೋದು ಅಂತ ಅಂಗಡಿದವ ಹೇಳ್ತಾನೆ. ಚಿದಂಬರ ಹೋಗ್ತಾ ಇರ್ಬೇಕಾದ್ರೆ ಅವನ್ನ ನಿಲ್ಲಿಸ್ಬಿಟ್ಟು ಹೆಣ್ಣಿನ ಕಡೆಯವ್ರು ಹೇಳ್ತಾರೆ, ಇಲ್ಲೇ ನಿಮ್ಮ ಅಣ್ಣನ ಮನೆಗೆ ಮನೆ ನೋಡೋಕ್ಕಂತ ಬಂದಿದ್ವಿ, ನನ್ನ ಮಗಳನ್ನ ದೊಡ್ಡ ಮಗ ಇದ್ದಾನಲ್ಲ ಮುತ್ತುರಾಜ್ ಅವನಿಗೆ ಕೊಡ್ಬೇಕಂತ ಇದ್ವಿ, ಹೇಗೆ ಅಂತ ಹೇಳಿದಾಗ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾನೆ ಚಿದಂಬರ ಅವರಿಗೆ. ಅವ್ರಿಗೆ ಶಾಕ್ ಆಗುತ್ತೆ, ಯಾಕೆ ಹೀಗೆ ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿದಾಗ ಗೊತ್ತಾಗ್ಲಿಲ್ವಾ ನೋಡಿ, ಸ್ವಂತ ದೊಡ್ಡಪ್ಪನ್ನೇ ಅವ್ನು ಕರೆದಿಲ್ಲ ಅಂದರೆ ಅವ್ರು ಹೇಗಿರ್ಬೋದು ಅಂತ ನೀವೇ ನೋಡಿ, ಅವರಪ್ಪ ಸರಿ ಇಲ್ಲ, ಅವರಪ್ಪ ಕೊಲೆ ಮಾಡಿ ಜೈಲಿಗೆ ಹೋಗಿ ಬಂದಿರೋನು, ಸ್ವಂತ ಹೆಂಡ್ತಿನೇ ಕೊಲೆ ಮಾಡಿ ಜೈಲಿಗೆ ಹೋಗಿದ್ದೋನು, ಆಮೇಲೆ ಬಂದು ಮತ್ತೆ ಇನ್ನೊಂದು ಮದುವೆ ಆದ, ಅವಳೇನು ಓಡ್ ಹೋದ್ಲೋ ಅಥವಾ ಅವಳನ್ನೂ ಮುಗಿಸ್ಬಿಟ್ನೋ ನಮಗೆ ಗೊತ್ತಿಲ್ಲ, ಬೇರೆಯವ್ರ ಬಗ್ಗೆ ನಮ್ಗೆ ಯಾಕಪ್ಪ, ನಿಮ್ಮ ಮಗಳನ್ನ ಯಾಕೆ ಅವನಿಗೆ ಕೊಡ್ತೀರ, ಸುಮ್ಮನೆ ಬೆಟ್ಟದ ಮೇಲೆ ತೊಗೊಂಡೋಗಿ ತಳ್ಳಿಬಿಡಿ, ಇಂಥವ್ರಿಗೆ ಕೊಟ್ಟು ಅವಳ ಜೀವನ ದಿನ ನರಕ ಮಾಡೋದ್ಕಿಂತ ಒಂದೇ ಸಲ ಸತ್ತೋಗ್ಬಿಡ್ತಾಳೆ ಅಂತ ಹೇಳ್ತಾನೆ ಚಿದಂಬರ. ಆಗ ಹೆಣ್ಣಿನ ಕಡೆಯವ್ರಿಗೆ ತುಂಬ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಮುತ್ತು ಕಂಠೀರವ ಗಾಡೀಲಿ ಬರ್ಬೇಕಾದ್ರೆ, ನೋಡು ಅವ್ರು ಬಂದರು, ವಿಚಾರಿಸಿ ನೋಡು ಅವ್ರಿಗೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಕಂಟಿ ಚಿದಂಬರ ಹೋಗೋದು ನೋಡಿ ಗುರಾಯಿಸ್ಕೊಂಡು ಬಂದು ಅವ್ರ ಹತ್ರ ನಿಂತಿರ್ತಾನೆ. ಆಗ ಹೆಣ್ಣಿನ ಕಡೆಯವ್ರು ಅಂತಾರೆ, ಬರ್ರಪ್ಪ ಬರ್ರಿ, ಇನ್ನೂ ನಮ್ಮಿಂದ ಎಷ್ಟು ವಿಷಯಗಳನ್ನು ಮುಚ್ಚಿಟ್ಟಿದ್ದೀರಿ, ಹಾಂ ನಿಮ್ಮಪ್ಪ ಜೈಲಿಗೆ ಹೋಗಿದ್ದಾನೋ ಇಲ್ವೋ ಅದನ್ನು ಹೇಳ್ರಿ ಫಸ್ಟು ಅಂತ ಹೆಣ್ಣಿನ ತಂದೆ ಹೇಳಿದಾಗ ಮುತ್ತು ಹೇಳ್ತಾನೆ, ಸರ್ ಅದೆಲ್ಲ ಬಿಡಿ, ಅವೆಲ್ಲ ಹೇಳಿದಾರೇನೋ ಬ್ರೋಕರ್ ಅಂತ ತಿಳ್ಕೊಂಡೆ, ಅದೆಲ್ಲ ಏನಿಲ್ಲ ಸರ್, ನಮ್ಮ ದೊಡ್ಡಪ್ಪನಿಗೆ ನಮ್ಮ ಮೇಲೆ ಕೋಪ, ಹಾಗಾಗಿ ಇದ್ದಕ್ಕಿದ್ದಂಗೆ ಏನೋ ಒಂದು ಹೇಳ್ತಾರೆ ಅಂತ ಹೇಳಿದಾಗ, ಏಯ್ ಅದೆಲ್ಲ ಬೇಕಾಗಿಲ್ಲ, ನಿಮ್ಮಪ್ಪ ಜೈಲಿಗೆ ಹೋಗಿ ಬಂದಿದ್ದಾರೋ ಇಲ್ವೋ ಅದು ಹೇಳಿ ಫಸ್ಟು ಅಂತ ಹೆಣ್ಣಿನ ಕಡೆಯವರು ತುಂಬ ಕೋಪದಲ್ಲಿ ಕೇಳ್ತಾರೆ. ಆಗ ಕಂಠೀರವ ಕೋಪದಲ್ಲಿ, ಹೌದು ಸರ್ ಹೋಗಿ ಬಂದಿದ್ದಾರೆ, ಏನಿವಾಗ ಅಂತ ಹೇಳಿದಾಗ ಮುತ್ತು ಸಮಾಧಾನ ಮಾಡ್ತಾನೆ. ನೋಡಿ ಸರ್, ನಮ್ಮಪ್ಪ ಹೋಗಿ ಬಂದಿರೋದು ನಿಜ, ನಾವೇನೋ ಅವರೆಲ್ಲ ನನ್ನ ಬಗ್ಗೆ ವಿಷಯನ ಹೇಳಿ ನಿಮ್ಮನ್ನು ಒಪ್ಪಿಸಿ ಕರ್ಕೊಂಬಂದಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೆ, ಆದ್ರೆ ಅವ್ರು ಆ ಥರ ಮಾಡಿಲ್ಲ ಅಂದ್ರೆ ನಮ್ಮಿಂದ ತಪ್ಪಾಗಿದೆ, ಕ್ಷಮೆ ಇರಲಿ, ನಿಮ್ಮ ಮಗಳಿಗೆ ನನ್ಕಿನ್ನ ಒಳ್ಳೆ ಹುಡುಗ ಸಿಗ್ತಾನೆ ಅಂತ ಮುತ್ತು ಹೇಳಿದಾಗ, ಕಡೆ ಹೆಣ್ಣಿನ ತಾಯಿಗೆ ತುಂಬ ಕೋಪ ಬರುತ್ತೆ. ಅದು ಎಷ್ಟೇ ಆಗಿರಲಿ, ಅದು ನಿನಗೆ ಮಾತ್ರ ನಮ್ಮ ಹೆಣ್ಣು ಮಾತ್ರ ಕೊಡಲ್ಲ, ಇಲ್ಲಾಂದ್ರೆ ಸುಮ್ಮನೆ ನನ್ನ ಮಗಳ ಜೀವನ ಹಾಳಾಗ್ತಾಯಿತ್ತು ರೀ, ಇವ್ರ ಹತ್ರ ಏನು ಕೆಲಸ, ನಡೀರಿ ಹೋಗೋಣ ಅಂತ ಹೇಳಿ ಅಲ್ಲಿಂದ ಅವ್ರ ಗಂಡನ ಕರ್ಕೊಂಡು ಹೋಗ್ಬಿಡ್ತಾಳೆ. ಕಂಟಿ ಹೇಳ್ತಾನೆ, ಏನಣ್ಣ ಇದು, ಬಂದಿರೋ ಸಂಬಂಧನ ಹಾಳು ಮಾಡಿಬಿಟ್ನಲ್ಲ, ಈಗಲೇ ಹೋಗಿ ಅವ್ನ ತಲೆ ಮೇಲೆ ಕಲ್ಲು ಚಚ್ಚಾಕಿ ಜೈಲ್ಗೆ ಹೋಗ್ಬಿಡೋಣ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ಮುತ್ತು ಹೇಳ್ತಾನೆ, ನಮ್ಮ ಹಣೆ ಬರನೇ ಇಷ್ಟಿದೆ, ನೀನು ಸುಮ್ಮನೆ ಇರು, ಏನು ಮಾಡೋಕ್ಕೋಗ್ಬೇಡ. ಈಗ ಹೇಳ್ತೀನಿ ನೋಡು, ಮಯೂರನಿಗೆ ಈ ವಿಷಯ ಏನೂ ಹೇಳೋಕೆ ಹೋಗ್ಬೇಡ, ಅಣ್ಣನ ಮದುವೆ ಆಗುತ್ತಂತ ತುಂಬ ಖುಷಿಯಲ್ಲಿದ್ದ ಅವನು, ಈ ವಿಷಯ ಗೊತ್ತಾಯ್ತಂದ್ರೆ ತುಂಬ ಫೀಲ್ ಮಾಡ್ಕೊತಾನೆ, ಯಾವುದೇ ಕಾರಣಕ್ಕೂ ಏನು ಹೇಳೋಕೆ ಹೋಗ್ಬೇಡ, ನಡಿ ಕೆಲ್ಸಕ್ಕೆ ಟೈಮ್ ಆಯ್ತು ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಆಗ ಕನ್ನಡಿ ಮುತ್ತು ಅಳೋದನ್ನು ನೋಡಿ ಕಂಟಿಗೆ ತುಂಬ ಬೇಜಾರಾಗುತ್ತೆ. ಈ ಕಡೆ ಹರಿಶ್ಚಂದ್ರ ಬಟ್ಟೆ ಖರೀದಿಗೆ ಅಂತ ಬೆಂಗಳೂರಿಗೆ ಕರ್ಕೊಂಬಂದಿರ್ತಾನೆ ಎಲ್ಲ ಚಂದನ ಅವ್ರ ಫ್ಯಾಮಿಲಿನ. ಆರ್ಯ ಅವ್ರ ತಾಯಿ ಹೇಳ್ತಾಳೆ, ಚಂದನ ನೀನು ಬೇಜಾರು ಮಾಡ್ಕೋಬೇಡಮ್ಮ, ಆರ್ಯ ಹಾಗೆ ಆಮೇಲೆ ಅವ್ನು ಕ್ಷಮೆ ಕೇಳ್ಬಿಡ್ತಾನೆ, ಅವ್ನು ತುಂಬ ಒಳ್ಳೆಯವನು ಅಂತ ಹೇಳ್ತಾಳೆ. ಆಗ ದಿವ್ಯ ಹೇಳ್ತಾಳೆ, ಚಂದು ನೀನೇನು ವರಿ ಮಾಡಬೇಡ, ಅವ್ನು ತುಂಬ ಒಳ್ಳೆಯವನು, ಹೋಗ್ತಾ ಹೋಗ್ತಾ ನಿನಗೆ ಅವನ ಬಗ್ಗೆ ಒಳ್ಳೆ ಫೀಲಿಂಗ್ಸ್ ಬರುತ್ತೆ ಅಂತ ಹೇಳ್ತಾಳೆ ದಿವ್ಯಾ. ಆಗ ಚಂದು ಹೇಳ್ತಾಳೆ, ಹೌದಾ, ನೀವು ಪಕ್ಷಾಂತರ ಮಾಡಿಬಿಟ್ರಾ, ಹಾಗಾದರೆ ನನ್ನ ಕಡೆ ಅಲ್ವಾ ನೀವು ಅಂತ ಹೇಳ್ತಾಳೆ ಚಂದನ. ಆಗ ದಿವ್ಯ ಹೇಳ್ತಾಳೆ, ಹಾಗೇನೂ ಇಲ್ಲೇ, ನಾನು ನಿನ್ನ ಪಕ್ಷನೇ, ಆದರೆ ಅವನು ಅಷ್ಟು ರೂಡಾಗಿ ಬಿಹೇವ್ ಮಾಡ್ತಾನಂದರೆ ಅವನು ಒಳ್ಳೆ ಮನಸ್ಸು ಕೂಡ ಇದೆ ಅನಿಸುತ್ತೆ, ನೋಡೋಣ ಇರು, ಈ ಜವಳಿ ಖರೀದಿ ಮಾಡೋ ಟೈಮಲ್ಲಿ ಅವನಿಗೆ ನಿನ್ನ ಮನಸ್ಸು ಕೊಟ್ಬಿಡ್ತೀಯಾ ಅಂತ ಹೇಳ್ತಾಳೆ ದಿವ್ಯ. ಆಗ ಚಂದು ಹೇಳ್ತಾಳೆ, ಹೌದಾ ಸರಿ ಹಾಗಾದರೆ ನೋಡೋಣ ಇರು, ನಿಮ್ಮ ಅನಿಸಿಕೆ ನಾನ್ಯಾಕೆ ತಪ್ಪಾಗಿ ತಿಳ್ಕೊಳಕ್ಕೆ ಹೋಗಲಿ ಅಂತ ಚಂದನ ಹೇಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಹರಿಶ್ಚಂದ್ರ ಒಳೊಳಗೆ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ಆರ್ಯ ಚಂದನ ಅವ್ರಿಗಿಂತ ಮುಂಚೆ ಬಂದು ವೇಟ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಚಂದನ ಅವರು ಅಲ್ಲಿಗೆ ಬರ್ತಾರೆ. ಆಗ Harishchandra sorry sir sorry sir ಅಂತ ಕೇಳಿದಾಗ ಆರ್ಯ ಹೇಳ್ತಾನೆ, it's okay ಪರವಾಗಿಲ್ಲ ಅಂತ ಹೇಳ್ತಾನೆ. ದಿವ್ಯಾ ಚಂದನಿಗೆ ಹೇಳ್ತಾಳೆ, ನೋಡೇ ಅವನೆಷ್ಟು ನೈಸ್ ಮಾಡ್ತಾನೆ ಅಂತ ಹೇಳ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.